ಸತ್ತವರು ಕನಸಿನಲ್ಲಿ ಬಂದರೆ ಯಾವ ಯಾವ ರೀತಿಯಲ್ಲಿ ಬಂದರೆ ಏನು ಅರ್ಥವನ್ನು ತಿಳಿದುಕೊಳ್ಳೋಣ ಬನ್ನಿ. ಕನಸಿನಲ್ಲಿ ಸತ್ತವರು ಬರುವುದಕ್ಕೆ ವಿವಿಧ ರೀತಿಯ ಅರ್ಥಗಳಿವೆ. ಇವುಗಳು ವ್ಯಕ್ತಿಯ ಭಾವನೆಗಳು, ಪಿತೃದೋಷ, ಆಧ್ಯಾತ್ಮಿಕ ಶಕ್ತಿಗಳು ಅಥವಾ ನಮ್ಮ ಅಂತರಾತ್ಮದ ಸಂದೇಶಗಳಾದರೂ ಆಗಿರಬಹುದು. ಇಲ್ಲಿದೆ ವಿವಿಧ ರೀತಿಯ ಸತ್ತವರು ಕನಸಿನಲ್ಲಿ ಬರುವುದು ಮತ್ತು ಅದರ ಅರ್ಥಗಳು. ಸಾಮಾನ್ಯ ಅರ್ಥಗಳು: ಅವರು ಇನ್ನೂ ನಿಮ್ಮ ಮನಸ್ಸಿನಲ್ಲಿ ಜೀವಂತವಾಗಿದ್ದರೆ ನಿಮಗೆ ಅವರ ಕುರಿತು ಸಾಕಷ್ಟು ಭಾವನೆಗಳಿವೆ ಎಂದರ್ಥ. 2. ಅವರು ಏನಾದರೂ ಸಂದೇಶವನ್ನು ನೀಡಲು ಬರುತ್ತಿದ್ದಾರೆ, ಮುಖ್ಯವಾಗಿ ಪಿತೃರವರು ಅಥವಾ ಬಂಡೆಯವರಾಗಿದ್ದರು. 3. ಪಿತೃದೋಷದ ಸೂಚನೆ. ಕೆಲವೊಮ್ಮೆ ತೋರಿಕೆಗೆ ಹಿಂದಿರುವ ಪಿತೃದೋಷ ಅಥವಾ ತೃಪ್ತಿಯಿಲ್ಲದ ಆತ್ಮ ಎಂದರ್ಥ. ಸತ್ತವರು ಕನಸಿನಲ್ಲಿ ಮತ್ತು ಅರ್ಥ. ಅವರು ನಗುತ್ತಾ ಇದ್ದರೆ ಅವರು ಸಂತೋಷದಿಂದಿದ್ದಾರೆ, ನಿಮ್ಮ ಬಗ್ಗೆ ಸಂತೃಪ್ತರಾಗಿದ್ದಾರೆ ಎಂದರ್ಥ. ಅವರು ಅಳುತ್ತಿದ್ದಾರೆ ಎಂದರೆ ಅವರಿಗೆ ತೃಪ್ತಿ ಇಲ್ಲ, ನೀವು ಶ್ರಾದ್ದ ಅಥವಾ ತರ್ಪಣ ಮಾಡಿಲ್ಲ ಎಂದು ಸೂಚನೆ ನೀಡುತ್ತದೆ. ಊಟ ಕೇಳಿದರೆ ತರ್ಪಣ, ಪಿಂಡದಾನ ಮಾಡಬೇಕೆಂಬ ಸೂಚನೆ, ತೃಪ್ತಿಯ ಕೊರತೆ. ಊಟ ಕೊಟ್ಟರೆ ನೀವು ಅವರ ಆತ್ಮಕ್ಕೆ ತೃಪ್ತಿ ನೀಡಿದ್ದೀರಿ, ಧರ್ಮ ಕಾರ್ಯದಲ್ಲಿ ತೃಪ್ತರಾಗಿದ್ದೀರಿ ಎಂದರ್ಥ. ಮಾತನಾಡಿದರೆ ಅವರು ನಿಮಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ, ಮಾತನಾಡಿದ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ನಿಮ್ಮನ್ನು ಕರೆಯುವಾಗ ಎಚ್ಚರ, ನೀವು ಒಬ್ಬರೇ ಹೋಗಬೇಡಿ, ಆರೋಗ್ಯ ಸಮಸ್ಯೆ ಅಥವಾ ಅಪಾಯದ ಮುನ್ಸೂಚನೆ. ಆಶೀರ್ವಾದ ಕೊಟ್ಟರೆ ಶೀಘ್ರದಲ್ಲಿ ಉತ್ತಮ ಘಟನೆ, ಬುದ್ಧಿವಂತಿಕೆ, ಧಾನ್ಯತೆ ನಡೆಯುತ್ತದೆ. ಆರೋಗ್ಯ ಸ್ಥಿತಿಯಲ್ಲಿ ತೋರಿಸಿದರೆ ನೀವು ಮಾಡಿದ ತಪ್ಪುಗಳಿಂದ ಅವರು ತೊಂದರೆಗೊಳಗಾಗಿದ್ದಾರೆ ಎಂದರ್ಥ. ಮರಣದ ವಿಷಯವಾಗಿ ಮಾತನಾಡಿದರೆ ಆತ್ಮದ ಶುದ್ಧೀಕರಣ ನಡೆಯುತ್ತಿದೆ ಅಥವಾ ಪಿತೃಶಾಂತಿ ಅಗತ್ಯವಿದೆ ಎಂದರ್ಥ. ಆದರ್ಶ ಕ್ರಮ. ಸತ್ತವರು ಕನಸಿನಲ್ಲಿ ಬಂದರೆ ಏನು ಮಾಡಬೇಕು? ಪಿತೃಶ್ರಾದ್ದ ಅಥವಾ ತರ್ಪಣ ಪುರೋಹಿತರಿಂದ ಸಾನ್ನಿಧ್ಯದಲ್ಲಿ ಮಾಡುವುದು ಉತ್ತಮ. ಹನುಮಾನ್ ಚಾಲೀಸ, ಶಿವಪಂಚಾಕ್ಷರಿ, ಭಗವದ್ಗೀತೆ ಪಠಣ ಆತ್ಮದ ಶಾಂತಿ ದೊರೆಯುತ್ತದೆ. ಆರ್ಥಿಕ ಸಹಾಯ ಅಥವಾ ಅನ್ನದಾನ. ತಾವು ಸ್ಮರಿಸುತ್ತಿರುವ ಆತ್ಮದ ಶಾಂತಿಗಾಗಿ ಅನ್ನದಾನ ಮಾಡುವುದು ತುಂಬ ಒಳ್ಳೆಯದು. ಮೂಲಮಂತ್ರ ಓಂ ನಮೋ ಶಿವಾಯ, ಓಂ ನಮಃ ಶಿವಾಯ, ಓಂ ನಮೋ ಪಂಚಾಕ್ಷರ್ಯಾಯ ಮಂತ್ರವನ್ನು ಜಪಿಸುವುದು ತುಂಬ ಒಳ್ಳೆಯದು. ಜ್ಯೋತಿಷ್ಯದ ದೃಷ್ಟಿಕೋನದಿಂದ ಪುಣ್ಯತಿಥಿ, ಅಮಾವಾಸ್ಯೆ, ಮಾಘ ಮಾಘ ಹುಣ್ಣಿಮೆ ಬಂದು ಪಿತೃಕಾರ್ಯಕ್ಕಾಗಿ ಸೂಚನೆ ಕೊಡಬಹುದು. ನೀವು ಪಿತೃ ಋಣದಲ್ಲಿದ್ದರೆ ಈ ಕನಸು ತೀವ್ರವಾಗಿ ಬರುತ್ತದೆ. ಯಾವ ರೀತಿಯ ಕನಸು ಬಂತು ಎಂಬುದನ್ನು ನೀವು ಹೇಳಿದರೆ ಅದರ ಬಗ್ಗೆ ನಿಖರವಾದ ಅರ್ಥವನ್ನು ಹೇಳಬಹುದು. ನೀವು ಇಚ್ಛಿಸಿದರೆ ತಮಗೆ ಬಿದ್ದ ಕನಸಿನ ವಿವರವನ್ನು ನೀಡಿ, ನಾವು ನಿಮಗೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಹೇಳಬೇಕೆಂಬುದನ್ನು ಕಮೆಂಟ್ ಮಾಡಿ.